ನಾವು ಎಲ್ಲ ಕೆಲವು ವಿಚಾರಗಳನ್ನು ನಾವು ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡಿದ್ವಿ. ಈಗ ಬಹಳ ಮುಖ್ಯವಾಗಿ ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ರಫ್ತಾಗ್ತಾ ಇರತಕ್ಕಂಥ, ಗಣಿಗಾರಿಕೆ ನಡೀತಾ ಇರತಕ್ಕಂಥ ಒಂದು ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆ. ಈ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಯಥೇಚ್ಛವಾಗಿ ಬೋವಿ ಸಮಾಜ ಸುಮಾರು ವರ್ಷಗಳಿಂದ, ಹಿಂದಿನ ತಲೆಮಾರುಗಳಿಂದ ಕೂಡ ಕಲ್ಲು ಕೂಚ ಹೊಡೆಯೋದು, ಕಲ್ಲು ದಿಂಡು ಹೊಡೆಯೋದು, ಮತ್ತು ಜಲ್ಲಿ ಹೊಡೆಯೋದು, ಮತ್ತು ಅದೇ ರೀತಿಯಾದಂಥ ಈ ಒಂದು ಏನು ಸಾಮಗ್ರಿಗಳು, ಈ ಈ ಮೊದಲು ನಾವು ಏನು ಮನೆಗೆ ಗೃಹ ವಸ್ತುಗಳು ಉಪಯೋಗಿಸೋದಕ್ಕೆ ರೋಲ್ ಏನಂತಾರೆ, ಒಳಕಲ್ಲು, ಬಾವಿ ಕಟ್ಟೋದಕ್ಕೆ ಒಳಕಲ್ಲು, ಮತ್ತು ಮನೆಗಳಲ್ಲಿ ಅಡುಗೆ ಮಾಡೋದಕ್ಕೆಲ್ಲ ಉಪಯೋಗಿಸುವಂಥ ಎಲ್ಲ ವಿಚಾರದಲ್ಲೂ ಕೂಡ ಎಲ್ಲ ಒಂದು ಸಾಮಗ್ರಿಗಳನ್ನು ತಯಾರು ಮಾಡ್ತಾಯಿದ್ರು.
ಒಳಕಲ್ಲು.
ಆ ಒಂದು ಕಸುಬು ಮಾಡ್ಕೊಂಡು ಜೀವನ ಮಾಡ್ತಾ ಇರ್ತಕ್ಕಂಥ ಈ ಒಂದು ಬೋವಿ ಸಮಾಜ ಅಲ್ಲಲ್ಲಿ ಅಲ್ಲಲ್ಲಿ ಅರ್ಧ ಎಕರೆ, 1 ಎಕರೆ ಈ ಬೆಟ್ಟಗಳ ಪಕ್ಕದಲ್ಲಿ ಅಲ್ಲಲ್ಲಿ ಅವರು ಸುಮಾರು 40, 50, 70, 100 ವರ್ಷ, ಸುಮಾರು ವರ್ಷಗಳಿಂದ ಕೂಡ ಹೊಡ್ಕೊಂಡು ಬರ್ತಾಯಿದ್ರು. ಹಠಾತ್ತಾಗಿ ಏನಾಯಿತು, ಈ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಈ ಬೇರೆ ಬೇರೆ ಕಡೆಯಿಂದ ಬಲಿಷ್ಠರು, ಅಂದರೆ ಬೆಂಗಳೂರು ಇರ್ಬೋದು, ನಾರ್ತ್ ಇಂಡಿಯಾದವರು ಇರ್ಬೋದು, ಇತರೆ ಇತರೆ ಬೇರೆ ಬೇರೆ ಕಡೆಯಿಂದ ಬಂದು ಯಾರು ಕಲ್ಲು ಹೊಡಿತಾ ಇದ್ದಾರೆ ಅವರ ಒಂದು ಜಮೀನು, ಅವರ ಒಂದು ಬಂಡೆಗೆ ಸ್ಕೆಚ್, ಹೊಸ ಸ್ಕೆಚ್ಗಳನ್ನ ಹಾಕ್ಕೊಡೋದು. ಆ ಸ್ಕೆಚ್ಚಲ್ಲಿ ಯಾರಿದ್ದಾರೆ ಅವ್ರ ಮೇಲೆ ಕಂಪ್ಲೇಂಟ್ ಹಾಕ್ಬಿಡೋದು. ಏನಂತ, ಈಗ ನೀವು ಈ ಒಂದು ಬಂಡೆ ಬಂಡೆ ಬಂದ್ಬಿಟ್ಟು ನಾವು ಗೌರ್ಮೆಂಟಿಂದ ದಾಖಲೆ ಮಾಡ್ಕೊಂಡ್ಬಿಟ್ಟಿದ್ದೀವಿ, ನೀವು ಖಾಲಿ ಮಾಡಿ ಅನ್ನೋದು. ಅವ್ರಿಗೆ ಏನೂ ಗೊತ್ತಿರಲ್ಲ. ಈ ಬೋವಿ ಸಮಾಜದ ಯಾರು ಕಲ್ಲು ಹೊಡಿತಾ ಇರ್ತಾರೆ ಅವ್ರಿಗೆ ಗೊತ್ತೇ ಇರೋದೇ ಇಲ್ಲ, ಏನೂ ಗೊತ್ತಿರಲ್ಲ. ನಮ್ಮದು ಈ ಜಾಗ ನಮ್ಮದು ಸುಮಾರು 50 ವರ್ಷದಿಂದ ಹೊಡಿತಾ ಇದ್ದೀವಿ, ನಾವು ಈ ಜಾಗದಲ್ಲಿ ನಾವು ಕೆಲಸ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟಲ್ಲೇ ಇದ್ದಾರೆ. ಆದರೆ ಇಲ್ಲಿ ಏನಾಗಿದೆ, ಮೈನ್ಸ್ ಅಧಿಕಾರಿಗಳು, ಅಲ್ಲಿರ್ತಕ್ಕಂಥ ಜೆಇಗಳು, ಮತ್ತು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ, ಮತ್ತು ಇಲ್ಲಿ AC ರೆವಿನ್ಯೂಯಲ್ಲಿ, ಮತ್ತು ಫಾರೆಸ್ಟ್ ಇಲಾಖೆಯಲ್ಲಿ, ಮತ್ತು ವಿಶೇಷವಾಗಿ ಪೊಲೀಸ್ ಇಲಾಖೆ. ಪೊಲೀಸ್ ಇಲಾಖೆ ಅವ್ರಿಗೇನು ಜಸ್ಟು ಅದು ಏನೋ ಒಂದು ಕಾಪಿ ತೋರಿಸ್ಬಿಟ್ರೆ ಸಾಕು, ಅವ್ರು ವಾಸ್ತವಾಂಶ ನೋಡೋದೇ ಇಲ್ಲ, ಎತ್ತಿ ಒಳಗೆ ಹಾಕ್ಬಿಡೋದು. ಆಮೇಲೆ ಅವ್ರನ್ನ ಎಲ್ಲ ಸಾಮಗ್ರಿಗಳೆಲ್ಲ ಕಿತ್ಕೊಂಡ್ಬಿಡೋದು, ಸುತ್ತಿ ಗೀತಿ ಎಲ್ಲ ಕಿತ್ಕೊಂಡು ಒಂದಿನ ಜೈಲಲ್ಲಿ ಕೂರಿಸ್ಬಿಟ್ರೆ ನೆಕ್ಸ್ಟ್ ಅವನು ಹೋರಾಟ ಮಾಡೋದಕ್ಕಾಗಲ್ಲ, ಅವನ ಕೈಯಲ್ಲಿ ಬಲಿಷ್ಠರಾಗಿರಲ್ಲ, ಮತ್ತೆ ಹೋಗ್ಬಿಡೋದು. ಯಾರೋ ಒಬ್ಬ ಫೋನ್ ಮಾಡ್ತಾರೆ, ಯಾರೋ MLAನೋ ಯಾರೋ ಇನ್ಯಾರೋ ಹೈಯರ್ ಅಧಿಕಾರಿಗಳು ಫೋನ್ ಮಾಡಿಬಿಟ್ಟೆ ಅವ್ರನ್ನ ಹಾಕ್ರಿ ಅಂತ. ಇವೆಲ್ಲ ರೀತಿಯಲ್ಲಿ ನೋಡ್ತಾ ಇದ್ದಾಗ ಇಡೀ ಸಮಾಜಕ್ಕೆ ಭಾಳ ಅನ್ಯಾಯ ಆಗ್ತಾಯಿದೆ. ಏನು ಈ ಒಂದು ಮೈನ್ಸು ಇಲಾಖೆಯಿಂದ ಭಾಳ ನಿರಂತರವಾಗಿ ಬೋವಿ ಸಮಾಜಕ್ಕೆ ಅನ್ಯಾಯ ಆಗ್ತಾನೇ ಬರ್ತಾಯಿದೆ. ನಾವು ನಿರಂತರವಾಗಿ ಹೋರಾಟ ಮಾಡ್ತಾನೇ ಇದ್ದೀವಿ.
ಯಾವ MLA ಬಂದರೂ ಅರ್ಜಿಗಳು ಕೊಡ್ತಾನೇ ಇದ್ದೀವಿ, ಯಾವ MP ಬಂದರೂ ಕೊಡ್ತಾನೇ ಇದ್ದೀವಿ, ಯಾವ ಸರ್ಕಾರ ಬಂದರೂ ಕೊಡ್ತಾನೇ ಇದ್ದೀವಿ. ಯಾರೂ ಕೂಡ ಈ ಬೋವಿ ಸಮಾಜದ ಬಗ್ಗೆ ಕಾಳಜಿ ವಹಿಸ್ತಾ ಇಲ್ಲ. ನಮಗೆ ನೋವಿದೆ. ಈ ಸಮಾಜನ ಗುರುತಿಸಿ, ಭಾಳಷ್ಟು ಜನಸಂಖ್ಯೆಯಲ್ಲಿದೆ, ಇವರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ತಕ್ಕ ಪಾಠ ಕಲಿಸ್ತಾರೆ ಅಂತ ನಾನು ಹೇಳ್ತಾ ಇದ್ದೀನಿ. ಮತ್ತು ಪೊಲೀಸ್ ಇಲಾಖೆಯವರು ಕೂಡ ಸ್ವಲ್ಪ ಎಲ್ಲಿ ನ್ಯಾಯ ಇದೆ, ಎಲ್ಲಿ ಅನ್ಯಾಯ ಇದೆ ಅರ್ಥಕೊಂಡು ಆಮೇಲೆ ಅವ್ರ ಮೇಲೆ ನೀವು ಕೇಸ್ ಮಾಡಿ. ತಪ್ಪು ಮಾಡಿದರೆ ಕೇಸ್ ಮಾಡಿ. ಇಲ್ಲಿಗಲ್ ಆಗಿ ಕಾನೂನು ವಿರುದ್ಧ ಏನಾದರೂ ಮಾಡಿದರೆ ಯಾವುದೇ ಸಮಾಜದವ್ರು ಇರ್ಬೋದು, ಯಾರೋ ಲೀಡರ್ ಇರ್ಬೋದು, ಅದನ್ನು ಬಿಡಬೇಡಿ. ಆದರೆ ಏನೂ ತಪ್ಪೇ ಮಾಡದೇ ಇರತಕ್ಕಂಥ ಸುಮ್ಮನೆ ಹೋಗಿ ಏನೋ ಅವರು ಬಂಡೆ ಹೊಡಿತಾ ಇದ್ರೆ ಯಾರೋ ಬಂದು ಸ್ಕೆಚ್ ಮಾಡ್ಕೊಂಡು ಬಂದ್ಬಿಟ್ಟ ತಕ್ಷಣ ಇವ್ರನ್ನೆತ್ತಿ ಒಳಗಾಕ್ಬಿಡೋದು.
ಸರ್, ನಿಮ್ಮ ಬೇಡಿಕೆ ಏನು ಸರ್ ಇವಾಗ?
ಈ ರೀತಿಯಾದಂಥ ಸರ್, ನಮ್ಮ ಬೇಡಿಕೆ ನಾವು ಹೇಳ್ತಾನೆ ಇದ್ದೀವಿ, ಯಾರು ಬಂಡೆ ಹೊಡಿತಾ ಇದ್ದಾರೆ ಅವ್ರಿಗೆ ಈಗ ಸರ್ಕಾರ ಕೂಡಲೇ ಜಿಲ್ಲಾಧಿಕಾರಿಗಳು ಗಮನ ಹರಿಸಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ, ತಹಸೀಲ್ದಾರ್ ಅವರು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಯಾರು ಹೊಡಿತಾ ಇದ್ದಾರೆ ಅವ್ರಿಗೆ ಬಂಡೆ ಕೊಡಬೇಕು.
ಅವ್ರಿಗೆ ಕೊಡಬೇಕು, ಭೋವಿ ಜನಾಂಗದವ್ರಿಗೆ ಕೊಡಬೇಕು.
ಇರಿ ಇರಿ,
ಒಬ್ಬರೊಬ್ಬರು ಮಾತಾಡಿ.
ಅಲ್ಲಿ ಯಾರು ಬಂಡೆ ಕುಲ್ಕಸ್ ಹೊಡಿತಾ ಇದ್ದಾರೆ ಮೊದಲಿಂದ ಕೂಡ ಅವ್ರಿಗೆ ಗುರುತಿಸಿ ಅವ್ರ ಜಾಗ ಅವ್ರು ಕೊಡಿಸ್ಬೇಕು. ಯಾರು ಇಲ್ಲಿಗಲ್ ಆಗಿ ಬಂದು ಸ್ಕೆಚ್ ಮಾಡಿಸ್ಕೊಂಡು, ಈಗ ಯಾರ್ಯಾರೋ ಬಂದು ಯಾರ್ಯಾರ ಜಮೀನಿಗೋ ಬಂದು ಯಾರ್ದೋ ಕ್ವಾರಿಗೆ ಬಂದು ಸ್ಕೆಚ್ ಮಾಡಿಸ್ಕೊಳ್ಳೋದು, ಯಾರೋ ರೈತರು ಉಳುಮೆ ಮಾಡ್ತಾ ಇದ್ರೆ ಅಲ್ಲಿ B1ಗಳು ಮಾಡಿಸ್ಕೊಂಡ್ಬಿಡೋದು. ರೈತರಿಗೆ ಯಾರು ರೈತರಿದ್ದಾರೆ ಆ ಜಾಗದಲ್ಲಿ, ಈ B1 ಅಂದ್ಕೊಳ್ಳಿ, B1 ಯಾರು ರೈತರಿದ್ದಾರೆ, ಯಾರು ಉಳುಮೆ ಮಾಡ್ತಾ ಇದ್ದಾರೆ ಅವ್ರಿಗೆ B1 ಕೊಡಿ, ಅವ್ರಿಗೆ ನೀವು ಅವಕಾಶ ಕೊಡಿ. ಯಾರೋ ಬೆಂಗಳೂರಿಂದ, ಮೈಸೂರಿಂದ ಎಲ್ಲೆಲ್ಲೋ ಬಂದು ಎಲ್ಲಿಂದನೋ ಬಂದು ಅವ್ರ ಮೇಲೆ ದೌರ್ಜನ್ಯ ಮಾಡೋದು, ದಾಖಲೆ ಮಾಡಿಬಿಟ್ಟಿದ್ದೀವಿ ಅನ್ನೋದು, ಈ ರೀತಿಯಾದಂಥ ಭಾಳ ಒಂದು ದೌರ್ಜನ್ಯವಾಗಿ ಮತ್ತು ಒಂದು ಏನು ಅನ್ಯಾಯವಾಗಿ ಇವ್ರಿಗೆಲ್ಲ ತೊಂದರೆ ಕೊಡ್ತಾ ಇದ್ದಾರೆ. ಇವೆಲ್ಲ ಸರಿ ಹೋಗಬೇಕು, ಈ ಅನುಕೂಲ ಆಗಬೇಕು. ಮತ್ತು ಜಿಲ್ಲಾಧಿಕಾರಿಗಳು.
ಅಲ್ಲ ಸರ್, ಈಗ ಹಿಂದಿನ ಗೌರ್ಮೆಂಟ್.
ಮಾಡಲೇಬೇಕಾಗುತ್ತೆ. ನಮ್ಮ ಹಕ್ಕುಗಳನ್ನ ಪಡಿಬೇಕಾದ್ರೆ ಹೋರಾಟ ಮುಖ್ಯ. ಅದನ್ನು ಮಾಡೇ ಮಾಡ್ತೀವಿ. ಇದುವರೆಗೂ ಏನಾಯಿತು ಏನಿಲ್ಲ, ಕೆಲವು ಒಂದು ಗಮನಕ್ಕೆ ತಂದಿದ್ದೀವಿ, ಆಗಲಿಲ್ಲ. ಇನ್ನು ಮುಂದೆ ನಾವು ಇದನ್ನು ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಗಮನಕ್ಕೆ ತರ್ತೀವಿ. ಆಗಲಿಲ್ಲ ಅಂದರೆ ಹೋರಾಟಕ್ಕೆ ಮಾಡೋಕ್ಕೆ ನಾವು ಸಿದ್ಧ ಮಾಡ್ತೀವಿ.
Okay sir, thank you.